ವಾಹನ ಸವಾರರಿಗೆ ರಾಜ್ಯ ಸರ್ಕಾರ, ರಾಜ್ಯ ಸಾರಿಗೆ ಇಲಾಖೆ ಗುಡ್ ನ್ಯೂಸ್ ಅನ್ನ ನೀಡಿದೆ. HSRP number plate ಅಳವಡಿಸುವುದಕ್ಕೆ ಸೆಪ್ಟೆಂಬರ್ 15ರವರೆಗೆ ಗಡುವು ವಿಸ್ತರಿಸಲಾಗಿದೆ. 2019ರ ಹಿಂದಿನ ಹಳೆಯ ವಾಹನಗಳಿಗೆ HSRP number plate ಕಡ್ಡಾಯಗೊಳಿಸಿದೆ. ಈಗಾಗಲೇ HSRP ಅಳವಡಿಸುವುದಕ್ಕೆ 3 ಬಾರಿ ಗಡುವನ್ನು ನೀಡಲಾಗಿತ್ತು. ರಾಜ್ಯದ 2 ಕೋಟಿ ಪೈಕಿ ಈವರೆಗೆ 55 ಲಕ್ಷ ವಾಹನಗಳ ಮಾಲೀಕರು ನಂಬರ್ ಪ್ಲೇಟ್ ಅಳವಡಿಸಿದ್ದಾರೆ. ಸೆಪ್ಟೆಂಬರ್ 15ರ ನಂತರವೂ HSRP ಅಳವಡಿಸದ ವಾಹನಗಳಿಗೆ ದಂಡ ಹಾಕಲಾಗುವುದು ಎಂದು ಸಾರಿಗೆ ಇಲಾಖೆ ಅಧೀನ ಕಾರ್ಯದರ್ಶಿ VS ಪುಷ್ಪ ಆದೇಶ ಹೊರಡಿಸಿದ್ದಾರೆ.
FCಗೆ ಬರ್ತಾರಲ್ಲ, FCಗೆ ಬಂದಾಗ ಕಡ್ಡಾಯ ಮಾಡಿದ್ರೆ ಆಟೋಮೆಟಿಕ್ ಎಲ್ಲರೂ ಮಾಡ್ಕೊಡ್ತಾರೆ. ಕಮರ್ಷಿಯಲ್ ವೆಹಿಕಲ್ಸ್ ಎವ್ರಿ ಇಯರ್ ಮಾಡಲೇಬೇಕಾ? ಮಾಡಲೇಬೇಕಲ್ಲ, ಬಂದಾಗ ಆಟೋಮೆಟಿಕ್ ಮಾಡ್ಕೊಡ್ತಾರೆ. 45 ಲಕ್ಷ ಆಗಿದೆ, 25% ಆಗಿದೆ ಅಷ್ಟೇ. ಕಮರ್ಷಿಯಲ್ ವೆಹಿಕಲ್ಸು FCಗೆ ಬರ್ತಾರೆ, ಕಮರ್ಷಿಯಲ್ ವೆಹಿಕಲ್ಸ್ಗೆ FCಗೆ ಬರ್ತಾರೆ. ಇದು ಬೇರೆ ವೆಹಿಕಲ್ಸು FC ಇರೋದಿಲ್ಲ. ಅದರಿಂದ ಏನಾಗುತ್ತೆ, ಮುಂದಕ್ಕೆ ತಳ್ಕೊಂಡು ಹೋಗ್ತಾರೆ. ಹಾಕೊಂಡು ನಮ್ಮದೇನು ಒತ್ತಾಯ ಏನೂ ಇಲ್ಲ. ಆದರೆ ಕೇಂದ್ರ ಸರ್ಕಾರ ಗೈಡ್ಲೈನ್ಸ್ ಮಾಡಿರೋದು.
ಅಲ್ಲ, ಅದೇ ಸರ್, ಒಂದ್ಸಲ ಎಕ್ಸ್ಟೆಂಡ್ ಮಾಡ್ದಂಗೆ ಜನನೇ ನೆಗ್ಲೆಕ್ಟ್ ಆಗ್ಬಿಡ್ತಾರೆ ಅಂತ.
ಈಗ ಕೇಂದ್ರ ಸರ್ಕಾರದ ಈ ಎರಡೂ ಕೂಡ ಅಲ್ಲ, ಒಂದು ನಿಮಿಷ, ಎರಡೂ ಕೇಂದ್ರ ಸರ್ಕಾರದ ಗೈಡ್ಲೈನ್ಸು ಅಲ್ವಾ? ಗೈಡ್ಲೈನ್ಸ್.